ನೋಡಿ, ನಮ್ಮ ಇದರಲ್ಲಿ ಈ ಬೇಸಿಗೆಗೆ ಬೇರೆ ತೋಟಗಳು ನೋಡಿದ್ರೆ ಅರಳು ಡ್ರಾಪಿಂಗ್ ಆಗೋದಿಲ್ಲ. ನಮ್ಮ ಪಕ್ಕದ ತೋಟದಲ್ಲಿ ನಾನು ತೋರಿಸ್ಬೋದು ಬೇಕಾದ್ರೆ ಅರಳು ಡ್ರಾಪ್ ಆಗಿರೋದು. ನಮ್ಮದ್ರಲ್ಲಿ ನೀವು ನೋಡಿ, ಎಲ್ಲೇ ಆಗಲಿ ಒಂದು ಅರಳು ಯಾವ ಮರದನಾಗಲಿ ನೋಡಿ ತೋರಿಸ್ತೀವಿ ಬನ್ನಿ. ನೋಡ್ರಿ, ನೋಡ್ರಿ, ಎಲ್ಲರಾಗಲಿ ಅರಳು ಡ್ರಾಪ್ ಆಗಿರೋದಾಗ್ಲಿ ನೋಡಿ, ನೋಡಿ ಎಲ್ಲೂ ಅರಳು ಡ್ರಾಪಿಂಗ್ ಇಲ್ಲ. ಒಳ್ಳೆ ಚೆನ್ನಾಗಿ. ರೈತ ಬಾಂಧವರೇ ನೋಡಿ, ನಮ್ಮ ಅರಳು ಬೇರೆ ಡ್ರಾಪ್ ಆಗಿಲ್ಲ, ಅರಳು ಡ್ರಾಪ್ ಆಗಿಲ್ಲ. ಆಮೇಲೆ ಗೊನೆ ಕಚ್ಚಿದೆ ಚೆನ್ನಾಗಿ. ಆಮೇಲೆ ರೋಗ ಇಲ್ಲ, ರೋಗ ಇಲ್ಲ ತೋಟಕ್ಕೆ. ನಾವೀಗ ಸತತವಾಗಿ ಹೇಳ್ಬೇಕಂದ್ರೆ ನೋಡಿ ನೋಡಿ ರೋಗ ಇಲ್ಲ, ಅರಳು ಚೆನ್ನಾಗಿ ಹಿಡ್ದಿದೆ ನೋಡಿ. ನೋಡಿ, ನಾವು ಸತತವಾಗಿ ಎರಡು ವರ್ಷದಿಂದ ಬಳಸ್ತಾ ಇದೀವಿ. ಇಲ್ಲಿ ಯಾವುದೇ ರೋಗ ಇನ್ನೊಂದು ಕೀಟ ಆಗಲಿ ಕಾಣ್ತಾ ಇಲ್ಲ. ಒಳ್ಳೆ ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನಾವು ಟೂ ಇಯರ್ಸಿಂದ ಬಳಸ್ತಾ ಇದೀವಿ ಇದನ್ನು. ನೋಡಿ, ನಾವು ಸ್ವಯಂ ಆಗಿ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀವಿ. ನಮಸ್ತೆ ಸರ್, ನಮ್ಮ ಹೆಸರು ವಿನಯ್ ಅಂತೇಳಿ. ಆ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಅಪ್ಪರಸನಹಳ್ಳಿ ಗ್ರಾಮ ನಮ್ಮದು. ನಾವು ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಳಸ್ತಾ ಇದ್ದೀವಿ, ಅರೇಕಾ ಪವರ್ ಅಂತೇಳಿ. ನೋಡಿ ಇದೆ, ಇದನ್ನು ಬಳಸ್ತಾ ಇದ್ದೀವಿ ಅಡಿಕೆ ತೋಟಕ್ಕೆ. ಒಳ್ಳೆ ರಿಸಲ್ಟ್ ಇದೆ. ಆ, ಚ- ಗೊನೆ ಕಚ್ಚೋದಾಗಲಿ, ಒಂಬಳೆ ಆಗಿರಲಿ, ಯಾವುದೇ ಕೀಟ ಬಾಧೆ, ನ- ನುಸೆ ಬಾಧೆ ಯಾವುದೂ ಇಲ್ಲ. ಆಮೇಲೆ ಇಡುಮುಂಡಿಗೆ ರೋಗನೂ ಸಹ ಕಂಟ್ರೋಲ್ ಆಗಿದೆ ನಮ್ಮ ತೋಟದಲ್ಲಿ, ನೋಡ್ಬೋದು. ಆ, ನೋಡಿ, ಇಡುಮುಂಡಿಗೆ ರೋಗನೂ ಸಹ ಕಂಟ್ ಕಂಟ್ರೋಲ್ ಆಗಿದೆ. ನಾವು ಗೋಲ್ಡನ್ ಸಾಯಿಲ್ ಬಳಸೋದ್ರಿಂದ ಮಣ್ಣಿನ ಗುಣಲಕ್ಷಣ ಸಹ ಬದಲಾವಣೆ ಆಗಿದೆ. ನೋಡ್ರಿ, ಸ್ಮೂತ್ನೆಸ್ಸು ಎಲ್ಲ. ನೀರು ನಾವು ಕಟ್ಟಿದ್ರು ನೀರು ಕಟ್ಟಿದಾರ ಇಲ್ಲಪ್ಪ ಅನ್ಬೇಕು, ಆ ಥರ ಇದೆ ತೋಟ. ನೋಡ್ರಿ, ಇಲ್ಲಿ ನೋಡ್ರಿ. ಹ್ಮ್. ನೋಡಿ ನೋಡಿ, ವೈಟ್ ರೂಟ್ಸು, ವೈಟ್ ರೂಟ್ಸ್ ಅಂತ ಹೇಳ್ತಾರಲ್ಲ, ನೋಡ್ರಿ, ವೈಟ್ ರೂಟ್ಸ್ ಎಲ್ಲ ಡೆವಲಪ್ಮೆಂಟಿಂಗ್ ಆಗಿದೆ. ಆಮೇಲೆ ಲೀಫಿಂಗು ಮೇಲ್ಗಡೆ ನೋಡಿ, ಲೀಫಿಂಗು ಯಾವ ಥರ ಬಂದಿದೆ, ಎಷ್ಟು ಉದ್ದ ಲೆಂತ್ ಚೆನ್ನಾಗಿ ಬಂದಿದೆ. ಪಟ್ಟೆ ಎಲ್ಲ ಇದೆಯಲ್ಲ, ಅಡಿಕೆ ಪಟ್ಟೆ, ಲೀಫಿಂಗು ಚೆನ್ನಾಗಿ ಬಂದಿದೆ. ಆಮೇಲೆ ಇದೇನಪ್ಪ ಉದ್ದೇಶ ಅಂದ್ರೆ, ಇನ್ನೊಂದು ನೀರು ಕಡಿಮೆ ಇದ್ರೂ ಸಹ ತೋಟ ತಡ್ಕೊಳತ್ತೆ ಅನ್ನೋ ಒಂದು ಭರವಸೆ ಇದೆ.
ನೀರು ಕಮ್ಮಿ ಇದ್ರೂ ತೋಟ ತಡೆಯುತ್ತೆ. ಆಮೇಲೆ ಗ್ರೀನಿಶ್ ಏನು ಚೆನ್ನಾಗಿರುತ್ತೆ. ನೀರು ಕಮ್ಮಿ ಇದ್ರೂ ನಾವು ತೋಟ ಉಳಿಸ್ಕೊಂತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಗೋಲ್ಡನ್ ಸಾಯಿಲಲ್ಲಿ. ಒಳ್ಳೆ ರಿಸಲ್ಟ್ ಇದೆ, ರೈತರು ಬಳಸ್ಬೋದು, ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ರೈತರಿಗೆ ಹೆಲ್ಪ್ ಆಗಲಿ ಅಂತ ನಾನು ಸ್ವಯಂವಾಗಿ ವಿಡಿಯೋ ಮಾಡಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಆಮೇಲೆ ಆ ಕಂಪ್ನಿ ಈ ಕಂಪ್ನಿ ಅಂತ ಹೇಳಿ ಬೇರೆ ಕಂಪ್ನಿಗಳೆಲ್ಲ ನಮ್ದು ಹಾಕಿ ಅದಾಕಿ ಇದಾಕಿ ಅಂತ ಹೇಳ್ತಾರೆ, ಅದಕ್ಕೆಲ್ಲ ಮರಳಾಕೋಬೇಡಿ. ಪ್ರಾಂಪ್ಟಾಗಿ ಗೋಲ್ಡನ್ ಸಾಯಿಲ್ ಬಳಸ್ರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ, ನೂರಕ್ಕೆ ನೂರು ರಿಸಲ್ಟು. ಯಾವುದೇ ಒಂದು ರೋಗ ಆಗಲಿ, ರಜನೆ ಆಗಿರಲಿ, ಅರಳು ಡ್ರಾಪಿಂಗ್ ಆಗಿರಲಿ, ಯಾವುದೂ ಇಲ್ಲ. ಆಮೇಲೆ ರೈತರು ಇನ್ನೊಂದು ಏನು ಮಾಡ್ತಾರೆ, ಅದು ಹಾಕಿದ್ರೆ ಹಂಗೆ, ಇದು ಹಾಕಿದ್ರೆ ಹಿಂಗೆ, ಏ ಆ ಕಂಪ್ನಿ ಬಳಸಿದ್ರೆ ಈ ಥರ ಬರುತ್ತೆ, ಅದಕ್ಕೆಲ್ಲ ಮರಳು ಹಾಕೋಬೇಡ್ರಿ. ಯಾಕಂದ್ರೆ ಅದು ರೈತರನ್ನ ಹಾಳು ಮಾಡೋಕ್ಕೋಸ್ಕರ ಸುಮ್ಮನೆ ದುಡ್ಡು ಮಾಡೋಕ್ಕೆ ಅವೆಲ್ಲ ಇರ್ತವೆ. ಇದು ಆ ಥರ ಇಲ್ಲ. ಗೋಲ್ಡನ್ ಸಾಯಿಲ್ ಏನಪ್ಪ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂತಂದ್ರೆ ಕಾಸ್ಟ್ ಕಡಿಮೆ, ಕಡಿಮೆ ಕಾಸ್ಟ್, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡಿಬೇಕು ನಾವು. ರೈತರೀಗ ಸುಮ್ಮನೆ ಅದಾಕು ಇದಾಕು ಅನ್ನೋದು ಬೇಡ. ಈಗ ನಮಗೇನಪ್ಪ ಅಂದ್ರೆ ಬಡ್ಜೆಟ್ ಕಡಿಮೆ ಆಗ್ಬೇಕು, ಆದರೆ ಅಧಿಕ ಇಳುವರಿ ಆಗ್ಬೇಕು. ಈಗ ಬೇರೆ ಕಂಪ್ನಿಯವ್ರು ನಮ್ದು ಹಾಕಿ ಅದಾಕಿ ಇದಾಕಿ ಅಂತಾರೆ, ಅದೆಲ್ಲ ಬೇಡ. ಗೋಲ್ಡನ್ ಸಾಯಿಲ್ ಬಳಸ್ರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ, ಎಲ್ಲ ರೈತರು ಬಳಸ್ಬೋದು. ಯಾವುದೇ ಒಂದು ತೊ ಇನ್ನೊಂದಾಗಲಿ ರೋಗ ಆಗಲಿ ರಜನೆ ಆಗಲಿ ಇಲ್ಲ, ಚೆನ್ನಾಗಿ ಕೆಲಸ ಮಾಡುತ್ತೆ ಗೋಲ್ಡನ್ ಸಾಯಿಲು. ನೋಡಿ ರೈತ ಬಂದವರೇ, ಈ ಮರ ಇಡಮುಂಡಿಗೆ ರೋಗ ಇತ್ತು, ಈ ಮರ ಇಡಮುಂಡಿಗೆ ರೋಗ ಇತ್ತು. ಈಗ ಹೊಸದಾಗಿ ಚಾಲ್ತಿ ಆಗ್ತಾ ಇದೆ, ಮೇಲ್ಗಡೆ ಹೊಸದಾಗಿ ಸುಳಿ ಬರ್ತಾ ಇದೆ ನೋಡಿ. ಅದು ಈಗ ಸುಳೆ ಹೊಡಿತಾ ಇದೆ. ಇದಕ್ಕೆ ಜಿ ಅಸ್ತ್ರ ಜಿ ರಕ್ಷಕ್ನ ಕೊಡ ಅಂತ ಹಾಕಿದ್ದೆ ನೋಡಿ, ಇದಕ್ಕೆ ಒಂದು ಕೊಡ ನೋಡೋಣ ಅಂತ ಹೇಳಿ, ಅದು ಬೇಗ ಡೆವಲ ಇದು ಬೇಗ ಆಕ್ಷನ್ ಆಗ್ಲಿ ಮರ ಅಂತ ಹೇಳಿ ಒಂದು ಕೊಡ ಹಾಕಿದ್ದೆ, ಜಿ ರಕ್ಷಕ್ಕೂ ಮತ್ತೆ ಜಿ ಅಸ್ತ್ರನ. ನೋಡಿ ಅದು ಹೊಸದಾಗಿ ಸುಳಿ ಹೊಡಿತಾ ಇದೆ ನೋಡಿ. ನಾವು ಅದು ಬಳಸೋದ್ರಿಂದ ಗೋಲ್ಡನ್ ಸಾಯಿಲ್ ಈ ತರ ಇರುಮುಂಡಿಗೆ ರೋಗ ತೇಲಿದೆ ನೋಡಿ ಆ ಮರದಲ್ಲಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಇದ್ರ ಗೋಲ್ಡನ್ ಸಾಯಿಲ್ ಕೆಲಸ ಇದೆ. ಯಾವುದೇ ರೋಗ ಇರಲಿ, ಒಂದು ಇನ್ನೊಂದಿರ್ಲಿ, ಏನೇ ಒಂದು ಮರಕ್ಕೆ ಏನೇ ಒಂದು ಸಮಸ್ಯೆ ಇದ್ರು ಬೇಗ ಡೆವಲಪ್ಮೆಂಟಿಂಗ್ ಆಗುತ್ತೆ. ಆಮೇಲೆ ಏನಪ್ಪಾ ಅಂತಂದ್ರೆ ಇದನ್ನ ಬಳಸೋದ್ರಿಂದ ಯಾವುದೇ ಒಂದು ರೋಗ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ತೋಟ ಚೆನ್ನಾಗಿ ಇಂಪ್ರೂವ್ಮೆಂಟೇಷನ್ ಆಗುತ್ತೆ. ಯಾವುದೇ ರೋಗ ರುಜಿನ ಬರಲ್ಲ, ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ ಗೋಲ್ಡನ್ ಸಾಯಿಲು. ರೈತರೆಲ್ಲ ಬಳಸ್ಬೋದು. ಆಮೇಲೆ ಸಾವಯವ ಕೃಷಿಗೆ ಆದಷ್ಟು ರೈತರು ಒತ್ತು ಕೊಡ್ಬೇಕು. ಇಲ್ಲಿ ನಾವು ಇನ್ನೊಂದು ಫಾಲ್ಟ್ ಏನ್ ಮಾಡ್ತೇವೆ ಅಂದ್ರೆ, ಸೀಮೆ ಗೊಬ್ಬರ ಹಾಕಿದ್ರೆ ನೆಲ ಸಡಿಲಾಗಲ್ಲ, ಒಂಥರ ಬಿಗೆ ಬಂದ್ಬಿಡುತ್ತೆ, ನೀರು ಎಳೆಯೋ ಶಕ್ತಿ ಭೂಮಿ ಕಳ್ಕೊಂಡ್ಬಿಡುತ್ತೆ. ಯಾಕಂದ್ರೆ ನಾವು ಅಲ್ಲ ಆಲ್ಮೋಸ್ಟ್ ಈಗ ಈ ಫೋರ್ ಇಯರ್ಸ್ ಕೆಳಗಡೆ ನಾವು ಸೀಮೆ ಗೊಬ್ಬರನ ಯೂಸ್ ಮಾಡ್ತಿದ್ವಿ ತೋಟಕ್ಕೆ. ಈ ಫೋರ್ ಇಯರ್ಸ್ ಇಂದ ಆಲ್ಮೋಸ್ಟ್ ಆರ್ಗ್ಯಾನಿಕ್ ಬಂದ್ಬಿಟ್ಟಿದೀವಿ, ಸಾವಯವ ಕೃಷಿ. ಇವತ್ತಿಗೂ ನಾನು ಒಂದಿಡೇ ಸೀಮೆ ಗೊಬ್ಬರ ನಾನು ನನ್ನ ತೋಟಕ್ಕೆ ಸಹ ಹಾಕಿಲ್ಲ.
ಇವತ್ತೇನಪ್ಪ ನಾವು ಬಳಸ್ತಾ ಇದೀವಿ ಅಂತಂದ್ರೆ, ನಾವು ಗೋಲ್ಡನ್ ಸಾಯಿಲ್ನ ಯೂಸ್ ಮಾಡ್ತಾ ಇದೀವಿ. ಗೋಲ್ಡನ್ ಸಾಯಿಲ್, ಕೊಟ್ಟಿಗೆ ಗೊಬ್ಬರ, ಈ ಕುರಿ ಗೊಬ್ಬರ ಏನಾರ ಹಾಕ್ರಿ. ಅಂದ್ರೆ ಗೌರ್ಮೆಂಟ್ ಗೊಬ್ಬರ, ಸೀಮೆ ಗೊಬ್ಬರ, ಸರ್ಕಾರಿ ಗೊಬ್ಬರ ಏನೋ ಇದೆ, ಅದು ಮುಕ್ತಗೊಳಿಸ್ಬಿಡ್ರಿ. ಇವತ್ತೇ ಕ್ಲೋಸ್ ಮಾಡಿ. ಯಾಕಂದ್ರೆ ಬಳಸ್ಬೇಡ್ರಿ. ಯಾಕಂದ್ರೆ ಅಲ್ಲೇ ನೋಡ್ರಿ, ತೋಟ ಕಳ್ಕೊಳ್ಳೋದು, ಆ ರೋಗ ಬಂತು, ಈ ರೋಗ ಬಂತು, ಇಡುಮುಂಡಿಗೆ ರೋಗ ಸ್ಟಾರ್ಟ್ ಆಗೋದು ಅಲ್ಲಿಂದಾನೆ. ಯಾವತ್ತು ಅದನ್ನ ಬಳಸ್ಬೇಡ್ರಿ ರೈತ ಬಂದವರೇ. ನೀವು ಗೋಲ್ಡನ್ ಸಾಯಿಲ್ ಅರೇಕಾ ಪವರ್ ಅದನ್ನ ಬಳಸಿ, ಚೆನ್ನಾಗೇ ಪ್ರಾಡಕ್ಟ್ ಇದೆ. ಆಮೇಲೆ ಇದರಲ್ಲಿ ಎಲ್ಲ ಪ್ರಾಡಕ್ಟ್ ನಮ್ಮ ಗೋಲ್ಡನ್ ಸಾಯಿಲ್ ಏನಿದೆ ಅದೆಲ್ಲ ಬಳಸಿ, ಒಳ್ಳೆ ರಿಸಲ್ಟ್ ಇದೆ. ನಾವು.
ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಸತತವಾಗಿ ಎರಡು ವರ್ಷದಿಂದ ಬಳಸುತ್ತಿರುವ ವಿನಯ್ ರೈತರು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿ ವಿಡಿಯೋ ಮಾಡಿ ಕಳಿಸಿಕೊಟ್ಟಿದ್ದರು. ಉತ್ತಮ ಫಲಿತಾಂಶ, ಅರಳು ಉದುರುವುದು ನಿಂತಿರುವುದು ಮತ್ತು ಕಡಿಮೆ ನೀರಿನಲ್ಲಿಯೂ ಕೂಡ ತೋಟದ ಆರೋಗ್ಯ ಚೆನ್ನಾಗಿರುವುದು ರೈತರ ಸಂತೋಷಕ್ಕೆ ಕಾರಣವಾಗಿದೆ. ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯಲು ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ.